ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Abhigani. ನಾನಿವತ್ತು ನಿಮ್ಗೆ ಹೇಳೋಕೆ ಬಂದಿರೋ ವಿಷಯ ಏನಂತಂದರೆ, ಇವಾಗ ಮಳೆಗಾಲ ಅಲ್ವಾ, ಸಿಕ್ಕಾಪಟ್ಟೆ ರಣ ಭೀಕರ ಮಳೆ ಬರ್ತಿದೆ. ಈ ಮಳೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ Honnavara ತಾಲೂಕಿನಲ್ಲಂತೂ ನೆರೆ ಹಾವಳಿನೇ ಬಂದಿದೆ. ನದಿ ತೀರದ ಪ್ರದೇಶಗಳಿಗೆ ಮನೆಗಳಿಗೆಲ್ಲ ನೀರು ನುಗ್ಗಿ ಅಲ್ಲಿನ ಜನರ ಪರಿಸ್ಥಿತಿ ಅತಂತ್ರವಾಗಿದೆ. ಅಷ್ಟೊಂದು ಭಯಂಕರ ಮಳೆ ಹೊಯ್ದಿದೆ. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆ Honnavara ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲೂ ನದಿ ತೀರದ ಪ್ರದೇಶಗಳಿಗೆ ಮನೆಗಳಿಗೆಲ್ಲ ನೀರು ನುಗ್ಗಿ ಅಲ್ಲಿನ ಜನರ ಪರಿಸ್ಥಿತಿಯೂ ಅತಂತ್ರವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಸಿಕ್ಕಾಪಟ್ಟೆ ಮಳೆ ಹೊಯ್ದಿದೆ. ಎಲ್ಲ ಕಡೆ ನಮ್ಮ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಳೆ ಹೊಯ್ದ ಪರಿಣಾಮ ಎಲ್ಲ ಬದಿಯೂ ನೆರೆ ಹಾವಳಿ ಬಂದಿದೆ. ಅದರದ್ದೆಲ್ಲ ವಿಡಿಯೋ ಇದೆ, ಅದನ್ನು ಹಾಕ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. Thank you.